ಹಂಗ ಅದೇ ಯಾವ ಹುಡ್ಗಿ ಅಂತ ಕೇಳ್ಬೇಕೀಗ ನನ್ ಗರ್ಲ್ ಫ್ರೆಂಡ್ ಡಾಕ್ಟ್ರಾ ನನಗೂ ಗೊತ್ತಿಲ್ಲ ಅದೇ ಅವ್ರ ಅಮ್ಮ ಅಪ್ಪ ಬರ್ದಿದ್ ಲೆಟ್ರಲ್ಲೇ ಇತ್ತು ಪಣ್ಣಿಕುಟಿ ಅಂತ ಸೊ ಅದನ್ನ ನಾವ್ ಹಂಗೆ ಕಂಟಿನ್ಯೂ ಮಾಡಿದ್ವಿ ಅಷ್ಟೇನೆ ಯಾವಾಗ್ಲೂ ಆಡ್ಕೊಬೇಕಾದ್ರೆ ಅದನ್ನ ಆಡ್ಕೋತಾ ಇದ್ವಿ ಆತರ ಲವ್ ಯು ಅಂತ ತುಂಬಾ ಜನ ಆಚೆನೂ ಹೇಳ್ತೀವಿ ಒಳಗಡೆ ಹೇಳ್ತೀವಿ ಬಿಕಾಸ್ ಇಲ್ಲಿ ಬಿಗ್ ಬಾಸ್ ಹೌಸ್ ಅಲ್ಲಿ ಏನಾಗತ್ತೆ ಅಂತಂದ್ರೆ ನನ್ನ ಜನರಲ್ ಆಗಿ ಎಲ್ಲರಿಗೂ ಹೇಳೋದೇ ನಾಲ್ಕೈದು ದಿನ ಆಗ್ತಿದ್ದಂಗೆ ಆ ಜೆಂಡರ್ ಡಿಫ್ರೆನ್ಸ್ ಹೋಗ್ಬಿಡುತ್ತೆ ಸೊ ಅಲ್ಲೆಲ್ಲರೂ ಒಂದು ಫ್ರೆಂಡ್ ಫ್ರೆಂಡ್ ಝೋನಿಗೆ ಬಂದ್ಬಿಡ್ತಾರೆ ಹುಡುಗ ಹುಡುಗಿ ಅನ್ನೋದನ್ನ ಮರೆತುಬಿಟ್ಟು ನಿಮಗೆ ಆ ಮನೇಲಿ ಹೊಡ್ಕೋಬೇಕು ಅಂತಂದ್ರೆ ಒಂದು ಅಷ್ಟು ಜನ ಫ್ರೆಂಡ್ಸ್ ಬೇಕಾಗ್ತಾರೆ ಇಡೀ ಮನೆ ನಿಮ್ಮ ನಾಚೆ ತಳ್ಬೇಕು ಅಂತ ಇದ್ರೆ ಆ ಫ್ರೆಂಡ್ ಝೋನ್ ಮಾತ್ರ ನಿಮ್ಮನ್ನು ಕಾಪಾಡ್ಕೊಂಡ್ ಬರ್ತಾ ಇರುತ್ತೆ ನೀವು ತಪ್ಪು ಮಾಡಲಿ ಸರಿ ಮಾಡಲಿ ಸೊ ಆ ಫ್ರೆಂಡ್ ಝೋನಲ್ಲಿದ್ದಂಥ ಕ್ಯಾಟಗರಿ ಭವ್ಯ ಈಗ ನನ್ಗೆ ಆ ತರ ಜೊತೆಗೆ ನಾನು ಇನ್ಷಿಯಲಿ ರಂಜಿತ್ ಜೊತೆಗೆ ಜಾಸ್ತಿ ಕ್ಲೋಸ್ ಇದೆ ಧರ್ಮಾನಂದ್ ಜೊತೆ ಜಾಸ್ತಿ ಕ್ಲೋಸ್ ಇದೆ ಅನೂ ಜೊತೆಗೂ ಕ್ಲೋಸ್ ಇದೆ ಅಂಡ್ ಮಾನಸ ಜೊತೆ ಕ್ಲೋಸ್ ಇದೆ ಅಂಡ್ ಚೈತ್ರಕನ್ ಜೊತೆ ವಾರ್ ನೆಡಿದ್ರು ಕ್ಲೋಸ್ ಆಗೇ ಇದ್ವಿ ಆ ಕೆಟಗರಿಲೇ ಭವ್ಯನೋ ಬಂದಿದ್ದು ಹ್ಮ್ ಯಾವ ಹುಡುಗಿ ಬಗ್ಗೆ ನೀವು ಕೇಳಿಸ್ಕೊಂಡಿರೋದೇ ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ ಸರಿ ನಮಗೆ ಮ್ಯೂಚುವಲ್ ಫ್ರೆಂಡ್ಸ್ಗಳು ತುಂಬಾ ಜನ ಇದಾರೆ ಅನುಗೆ ನನಗೆ ಸರಿ ನಾ ತರ ಅಂತ ಅನ್ಬಿಟ್ಟು ನಾನು ಯಾರು ನನಗೆ ಗರ್ಲ್ ಫ್ರೆಂಡೇ ಇದ್ದಾಳೆ ಅನ್ನೋದಾಗಿ ನಾನೇ ಓಪನ್ ಆಗಿ ಹೇಳ್ಬಿಟ್ಟು ಹೋಗ್ತಿದೆ ಪ್ರಕಾಶ್ ಸರ್ ನನ್ಗೆ ಅಲ್ಲ ಅಲ್ಲ ಪ್ರಕಾಶ್ ಸರ್ಗೆ ಹೇಳ್ಬಿಟ್ಟು ಹೋಗ್ತಿದೆ ಸರ್ ನನ್ ಗರ್ಲ್ ಫ್ರೆಂಡ್ ಇದ್ದಾಳೆ ಒಳಗೆ ಯಾರನ್ನೂ ಚೆನ್ನಾಗಿರೋನ್ನ ಬಿಡ್ಬೇಡಿ ಅಂತ ಸುಮ್ಮನೆ ಅಲ್ಲೋಗಿ ಮತ್ತೆ ಪ್ರಪೋಸ್ ಮಾಡೋದು ಆಚೆ ಒಳ ಕೈಲಿ ಹಾಕೋದೇ ತಿನ್ಬೇಕು ಅಂತ ನಂಗೆ ಆತರದ್ದು ಯಾರು ಇರ್ಲಿಲ್ಲ